ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಭಾಗ್ಯ ಭಗಾಯ ಅಲ್ಲಾನು ಸತ್ಯ ರೆವೆಲ್ ಆಯ್ತಾ? ತಾಂಡವ್ ಸಿಕ್ಕಿ ಬಿದ್ದದ್ದು ನಿಜಾನ? ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅತ್ತೆ ಸೊಸೆ ಇಬ್ಬರು ಕೂಡ ಅವರ ಫಸ್ಟ್ ಡೇ ವರ್ಕ್ ಹೋಗಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಫುಲ್ ಹವಾ ಎಬ್ಬಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಅಬ್ಬರದ ಕುಸುಮ ಅಬ್ಬರ ಅಂತಾನೆ ಹೇಳ್ಬೋದು. ಅಡುಗೆ ಮನೇಲಿ ಎಲ್ಲನೂ ಕೂಡ ಎಷ್ಟು ಸತಿ ಹೇಳುವುದು ಕ್ಲೀನ್ ಮಾಡಿ ಅಂತ ಹೇಳಲಿಲ್ವಾ? ನೆನೆ ತಾನೇ ಅಷ್ಟೆಲ್ಲ ಹೇಳಿ ಹೋಗಿದ್ದೀನಿ, ನಾನು ಅಡುಗೆ ಮಾಡಬೇಕು ಅಂದರೆ ಮೊದಲು ಇದೆಲ್ಲ ಕ್ಲೀನ್ ಮಾಡಬೇಕು, ಮೊದಲು ಕ್ಲೀನ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದರೆ ಅವ್ರು ಯಾರೂ ಏನೂ ಮಾಡದೇ ಇದ್ದಾಗ ಈ ಕಡೆ ಟೀ ಮಾಡೋ ಅಂಕಲ್ ಬಂದಿದ್ದೆ, ಏನು ನೀವು ಹೇಳಿದ್ರೆ ಅವ್ರು ಯಾರೂ ಕೂಡ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ, ಇದು ನನ್ನ ಅಡುಗೆ ಮನೆ, ಇಲ್ಲಿ ನಂದೇ ನಡಿಬೇಕು, ನಾನೇ ಹೇಳ್ದಾಗೆ ಆಗಬೇಕು, ಕ್ಲೀನ್ ಮಾಡಬೇಕು ಅಂದರೆ ಮಾಡಬೇಕು, ನೀನು ಯಾಕೆ ಮೂಗು ತೋರಿಸ್ಕೊಂಡು ಬರ್ತಿದ್ಯಾ, ಹೋಗ್ತಾ ಇರು ನೀನು ಅಂತ ಹೇಳ್ತಾರೆ. ಮ್ಯಾನೇಜರ್ ಬಂದರೆ ಓನರ್ ಬಂದರೆ ಹೇಳಿದ್ರೆ ಮಾಡೋದು ಅವರೆಲ್ಲ ಅಂತ ಹೇಳ್ ಹೇಳ್ತಿರುವ ಅಷ್ಟರಲ್ಲಿ ಓನರ್ ಬರ್ತಾರೆ. ನೋಡಮ್ಮ ಆಯ್ತಮ್ಮ ಇನ್ನೂ ಕೂಡ ಆಗಿಲ್ವಾ ಅಂದಾಗ, ಅಯ್ಯೋ ಕ್ಲೀನ್ ಮಾಡಿದವ್ರದ್ದು ಯಮ್ಮ ಏನೂ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಅಂತ ಅಂಕಲ್ ಹೇಳ್ತಾರೆ. ಅವರು ಅವ್ರು ಕ್ಲೀನಿಂಗ್ ಕೆಲಸ ನೋಡ್ಕೋತಾರಮ್ಮ, ನೀನು ನಿನ್ನೆ ಮಾಡ್ದಾಗೆ ಮಾಡಿಬಿಡಣಮ್ಮ ರಸಾಯನ ಮತ್ತು ಒತ್ಸ ಒತ್ತಿನ ಶಾವ್ಗೆನ ಅಂತ ಹೇಳ್ತಾರೆ. ಅಯ್ಯೋ ನೀವು ಏನೂ ಯೋಚನೆ ಮಾಡಬೇಡಿ, ಈಗಲೇ ಮಾಡಿ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಸ್ಟವ್ಗೆ ಪೂಜೆ ಮಾಡಿ ಈ ಕಡೆ ಒತ್ತು ಶಾವ್ಗೆ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಈ ಅಮ್ಮ ಇಲ್ಲಿ ಅಡುಗೆ ಮಾಡೋಕ್ಕೆ ಬಂದಿದ್ದಾಳೆ, ಆಕೆ ಅಧಿಕಾರ ಚಲಾಯಿಸೋಕೆ ಬಂದಿದ್ದಾಳೆ, ಏನಪ್ಪ ಅರ್ಥನೇ ಆಗ್ತಿಲ್ವಲ್ಲ ಅಂತ ಕೂಡ ಅನ್ಕೋತಾರೆ. ಮಿಕ್ದವರೆಲ್ಲ ಕ್ಲೀನ್ ಕೂಡ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯ ಓರಿಯೆಂಟೇಷನ್ ನಡೀತಿರೋ ಜಾಗಕ್ಕೆ ಬರ್ತಾರೆ. ಅಲ್ಲಿದ್ದಂಥ ಮ್ಯಾನೇಜರು ನೀವು ಭಗಾಯ ಅಲ್ವಾ ಅಂತ ಕೇಳ್ತಿದ್ದಾರೆ. ಯಾಕೆಲ್ಲ ನನ್ನ ಭಗಾಯ ಅಂತಿದ್ದಾರೆ ಅಂತ ಅನ್ಕೋತಾಳೆ. ಯಾಕೆ ಲೇಟಾಗಿ ಬಂದಿದ್ದೀರಾ ಅಂತ ಕೇಳ್ತಿದ್ರೆ ಏನಪ್ಪ ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾರೆ ಅಂತ ಭಾಗ್ಯ ಅನ್ಕೋತಾರೆ. ನಂತರ ಅದು ಲೇಟ್ ಆಗೋಯ್ತು ಅಂತ ಹೇಳ್ತಿದ್ದಾಗೆ ನಿಮಗೆ ಕನ್ನಡ ಬರುತ್ತಾ ಅಂತ ಕೇಳ್ತಾರೆ. ಯಾಕೆ ನಾನು ಕನ್ನಡ ಬರುತ್ತಾ ಅಂತ ಕೇಳ್ತಿದ್ದಾರೆ. ನಂಗೆ ತುಂಬ ಚೆನ್ನಾಗಿ ಕನ್ನಡ ಬರುತ್ತೆ, ನಾನು ಕನ್ನಡದಲ್ಲೇ ಮಾತಾಡ್ತೀನಿ ಅಂತ ಹೇಳಿದ ತಕ್ಷಣ ಸರಿ ಸರಿ ಆಯಿತು ಇದೆಲ್ಲ ಅಂತ ಹೇಳಿದಾಗ ನಾನು ಭಾಗ್ಯ ಭಗಾಯ ಅಲ್ಲ ಅಂತ ಹೇಳೋಕೆ ಹೋಗ್ತಾರೆ. ಬಟ್ ಅದು ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡೋದಿಲ್ಲ, ಲೇಟ್ ಆಗ್ತದೆ, ಇನ್ನು ಮುಂದೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಮುಖ್ಯ ಆಗುತ್ತೆ, ಈ ರೀತಿ ಎಲ್ಲ ಲೇಟಾಗಿ ಬರಬಾರ್ದು ಅಂತ ಕೂರಿಸ್ತಾರೆ. ನಂತರ ಯಾಕೆ ನಾನೇ ಲೇಟು ಅಂದರೆ ನೀವು ಕೂಡ ಲೇಟಾಗಿ ಬಂದಿದ್ರ ಅಂತ ಹಿತ ಕೇಳ್ತಿದ್ರೆ, ಅದು ನಂದು ನನ್ನ ಮಗಳದ್ದು ರಿಸಲ್ಟ್ಸ್ ಬಂದಿತ್ತು ಅಂದಾಗ ರಿಸಲ್ಟ್ಸಾ ಅಂತ ಕೇಳೋಕೆ ಹೋಗ್ತಾರೆ. ನಂತರ ಎಲ್ಲ ಕಡೆ ಈ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂದ ತಕ್ಷಣ ಟಾಪಿಕ್ ಡೈವರ್ಟ್ ಆಗಿಬಿಡುತ್ತೆ. ನಂತರ ಈ ಒಂದು ಮಾ ಹೋಟೆಲ್ಗೆ ತುಂಬಾ ಪ್ರೆಸ್ಟೀಜ್ ಇದೆ, ಅದನ್ನು ಕಾಪಾಡ್ಕೊಂಡು ಹೋಗಬೇಕು, ಕಸ್ಟಮರ್ ಜೊತೆ ತುಂಬ ನೀಟಾಗಿ ಬಿಹೇವ್ ಮಾಡಬೇಕಾಗತ್ತೆ, ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಮುಖ್ಯ ಆಗುತ್ತೆ. ನಿಮಗೆ ಕಾಸ್ಟ್ಯೂಮ್ಸ್ ಕೊಡ್ತೀವಿ, ಅದನ್ನು ಹಾಕೊಂಡು ರೆಡಿ ಆಗಿ ನಿಮಗೆ ಹೋಟೆಲ್ ಮತ್ತು ಇಂಟರ್ನ್ಶಿಪ್ಪಲ್ಲಿ ಕಾಲೇಜಲ್ಲಿ ಎಲ್ಲನೂ ಕೂಡ ಹೇಳ್ಕೊಟ್ಟಿರ್ತಾರೆ ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಅಂತ ಹೇಳ್ತಾರೆ. ನಂತರ ಡ್ರೆಸ್ ಕೋಡ್ ಕೂಡ ಕೊಡ್ತಾರೆ. ಡ್ರೆಸ್ಸನ್ನು ನೋಡಿದೆ ಈ ಕಡೆ ಭಾಗ್ಯಗೆ ಶಾಕ್ ಆಗ್ತದೆ. ನಂತರ ಹಿತ ಮತ್ತು ಭಾಗ್ಯ ಇಬ್ಬರು ಕೂಡ ಬರ್ತಿರ್ತಾರೆ. ನಂತರ ಇದನ್ನು ಹಾಕ್ಕೊಳ್ಳೇಬೇಕಾ ಅಂದಾಗ ನೀವು ತುಂಬಾ ಜೋಕ್ ಮಾಡಲ್ಲ, ರಿಸರ್ವ್ಡ್ ಅಂತ ಅಂದ್ಕೊಂಡಿದ್ದೆ, ನೀವು ಕೂಡ ತುಂಬ ಚೆನ್ನಾಗಿ ಜೋಕ್ ಮಾಡ್ತೀರಲ್ಲ, ನಿಮಗೆ ಇದೆಲ್ಲ ಗೊತ್ತಿರುತ್ತಲ್ವ, ಇದನ್ನೆಲ್ಲ ಹಾಕೋಬೇಕು ಅಂತ ಕೇಳ್ತಿದ್ರಲ್ಲ ಅಂದಾಗ ಇದನ್ನು ಹಾಕ್ಕೊಳ್ಳೇಬೇಕಾ ಅಂತಿರುವಷ್ಟರಲ್ಲಿ ಮತ್ತೊಂದು ಹುಡುಗಿ ಬರ್ತಾರೆ. ನೀವು ಬಗಾಯ ಅಲ್ವಾ, ನಿಮ್ಮದೇ ಕಾಲೇಜಲ್ಲಿ ಓದಿದ್ದು, ನಮಗೆಲ್ಲ ನಿಮ್ಮದೇ ಎಕ್ಸಾಂಪಲ್ಸ್ ಕೊಡ್ತಿದ್ರು, ನಮಗೆ ಜಾಬ್ ಎಕ್ಸ್ಪೀರಿಯನ್ಸ್ ತುಂಬಾ ಕಡಿಮೆ ಇದೆ, ಏನಾದರೂ ತಪ್ಪು ಮಾಡಿದ್ರೆ ನೀವೇ ಅದನ್ನೆಲ್ಲ ಹೇಳಿ ತಿದ್ದಬೇಕು ಅಂತಂದರೆ ಈ ಕಡೆ ಹೋಟೆಲ್ ಹೋಟೆಲ್ ಮ್ಯಾನೇಜ್ಮೆಂಟ್ ಇಂಟರ್ನ್ಶಿಪ್ಪಾ ಅಂತೆಲ್ಲ ಮಾತಾಡ್ತಿದ್ರಲ್ಲ, ಏನಿದು ಕಾಲೇಜಾ ಅಂತ ಅಂದ್ಕೊಂಡು ಹೇಳೋಕೆ ಸತ್ಯನ ಮುಂದಾಗ್ತಿದ್ದಾರೆ ಭಾಗ್ಯ. ಅಷ್ಟರಲ್ಲಿ ಈ ಕಡೆ ಯಾರು ಬಂದು ತಡ ಆಗ್ತದೆ, ಮೊದಲು ರೆಡಿಯಾಗಿ ಬನ್ನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಒಂದು ರೂಮಲ್ಲಿ, ಹಿತ ಒಂದು ರೂಮಲ್ಲಿ ಹೋಗಿ ರೆಡಿ ಆಗ್ತಾರೆ. ಈ ಕಡೆ ಭಾಗ್ಯಗೆ ಮೈ ಗಾಡ್ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ. ಆ ಕಡೆ ಧರ್ಮ ಅಂಕಲ್ ಕೂತ್ಕೊಂಡಿದ್ದಾರೆ, ಅಪ್ಪ ಇಲ್ಲಿದ್ದಾರೆ, ಹೋಗ್ಬಿಟ್ಟು ಆ ಒಂದು ಕಬೋರ್ಡಲ್ಲಿ ಇನ್ವಿಟೇಷನ್ ಕಾರ್ಡ್ನ ಎತ್ಕೋಬೇಕು, ಇದೆ ಕರೆಕ್ಟ್ ಟೈಮ್ ಅಂದ್ಕೊಳ್ಳೋ ಟೈಮ್ಗೆ ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಅಪ್ಪ ಅಲ್ಲಿಂದ ಹೋಗ್ತಿದ್ದಾಗೆ ಓ ಮೈ ಗಾಡ್ ದೇವ್ರೆ ಒಳ್ಳೆ ಕೆಲಸನೇ ಮಾಡಿದೆ ಅಪ್ಪ ಇಲ್ಲ, ಈ ಟೈಮ್ಗಿಂತ ಇನ್ನೊಂದು ಸಮಯ ಸಿಗೋದೇ ಇಲ್ಲ, ಇದು ಕರೆಕ್ಟ್ ಟೈಮ್ ಹೋಗಿದ್ದೆ ನಾನು ಓಪನ್ ಮಾಡಿ ಇನ್ವಿಟೇಷನ್ ಕಾರ್ಡು ಎತ್ಕೊಂಡ್ಬಿಡ್ಬೇಕು, ಅಮ್ಮ ನೋಡಿದ್ರೆ ಕತೆ ಮುಗೀತು ಅಂತ ಅಂದ್ಕೊಂಡಿದ್ದೆ. ರೂಮ್ಗೆ ಹೋಗಿ ಕಬೋರ್ಡ್ ಓಪನ್ ಮಾಡ್ತಿದ್ದಾನೆ ಮಾಡ್ತಿದ್ದಾನೆ ಓಪನ್ ಆಗ್ತಾ ಇಲ್ಲ. ಏನಪ್ಪ ಓಪನ್ ಮಾಡ್ತಾ ಇದ್ರು ಆಗ್ತಾ ಇಲ್ವಲ್ಲ, ಏನು ಮಾಡಲಿ ಇನ್ವಿಟೇಷನ್ ಕಾರ್ಡ್ ಎತ್ಕೊಳ್ಳೋದಕ್ಕೆ, ಮೊದಲು ಆ ಕೀ ಎಲ್ಲಿದೆ ಅಂತ ಹುಡುಕ್ಬೇಕು ಅಂತ ತಿರ್ಕೋತಾರೆ. ಧರ್ಮ ಅಂಕಲ್ ಇದ್ದಾರೆ, ಏನೋ ಹುಡುಕ್ತಿದ್ಯಾ ತಾಂಡವ್, ಕೀ ಏನೋ ಹುಡುಕ್ಬೇಕು ಅಂತಿದ್ದೆ, ಯಾಕೆ ಕೀ ಬೇಕಾಗಿದೆ, ಏನು ಹುಡುಕ್ತಿದ್ಯಾ ನಾನು ಇಲ್ಲದೆ ಇರೋ ಟೈಮಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ನನ್ನ ರಿಂಗು ಕಳವಾಗಿತ್ತು, ಎಲ್ಲೂ ಕೂಡ ಕಾಣಿಸ್ತಿರ್ಲಿಲ್ಲ, ಅದು ತುಂಬಾ ಎಕ್ಸ್ಪೆನ್ಸಿವ್, ಅದಕ್ಕೆ ಇಲ್ಲಿ ಬಂದಿರ್ಬೋದಾ ಅಂತ ಬಂದೆ, ಅದಕ್ಕೆ ಹುಡುಕ್ತಿದ್ದೀನಿ ಅಂದಾಗ ನಿನ್ನ ರಿಂಗ ನೀನು ಇಲ್ಲಿ ಬರೋದೇ ಇಲ್ವಲ್ಲ, ಅಂಥದ್ರಲ್ಲಿ ನಿನ್ನ ರಿಂಗ್ ಹೇಗೆ ಇಲ್ಲಿ ಬರುತ್ತೆ ಅಂದಾಗ ಮಿಸ್ಪ್ಲೇಸ್ ಆಗಿ ಬಂದಿರ್ಬೋದಲ್ವ ಅಂತ ಹೇಳ್ತಿದ್ದಾರೆ. ನನ್ನ ನಿನ್ನ ನಡುವೆ ಸಂಬಂಧನೇ ಇಲ್ಲ ಅಲ್ವಪ್ಪ, ಹೇಗೆ ಬರೋಕ್ಕೆ ಸಾಧ್ಯ ಅಂದಾಗ ಹಳೆ ವಿಷಯ ಎಲ್ಲ ಮಾತಾಡೋಕೆ ನಾನು ಇಷ್ಟಪಡುವುದಿಲ್ಲ, ಈಗ ನನಗೆ ಕೀ ಬೇಕು ಕೊಡಿ ಅಂತ ಹೇಳೋದಕ್ಕೆ ಕೀ ಎಲ್ಲಿ ನನ್ನ ಹತ್ರ ಇರುತ್ತೆ, ಯಾವತ್ತೂ ಕೂಡ ನಿಮ್ಮ ಅಮ್ಮನೇ ಅಲ್ವಾ ಕೀ ಎಲ್ಲ ಜೋಪಾನವಾಗಿ ಇಟ್ಕೊಳ್ಳೋದು, ಅವಳು ಬಂದಮೇಲೆ ಹೇಳ್ತೀನಿ ಬಿಡು, ಕೀ ಬೇಕಂತ ಅವನಿಗೆ ಏನೋ ಕಳ್ಕೊಂಡಿದ್ದಾನಂತೆ, ಉಂಗ್ರಾನ ಹುಡ್ಕೋತಾನೆ ಕೊಡು ಅಂತ, ಇಲ್ಲ ಅಂದರೆ ಅವಳೇ ಹುಡ್ಕೋಕೆ ಹೇಳ್ತೀನಿ ಅಂದ ತಕ್ಷಣ ಈ ಕಡೆ ತಾಂಡವ್ ಬೆವ್ತೋಗ್ತಿದ್ದಾರೆ. ಅಪ್ಪ ಅಬ್ಸರ್ವ್ ಮಾಡ್ತಿದ್ದಾರೆ ಕೂಡ, ಏನಾಯಿತು ತಾಂಡವ್ ಅಂತ ಕೇಳ್ತಿದ್ರೆ ಏನೂ ಇಲ್ಲಪ್ಪ ಕೀ ಕಾಣಿಸ್ತಿಲ್ವಲ್ಲ ಅದಕ್ಕಷ್ಟೇ ಅಂತ ಹೇಳ್ತಿದ್ದಾರೆ. ಏನಾದರೂ ಅಮ್ಮ ಏನಾದರೂ ನೋಡ್ಬಿಟ್ರೆ ಹುಡುಕ್ಬೇಕಾದ್ರೆ ಇನ್ವಿಟೇಷನ್ ಕಾರ್ಡ್ ಸಿಕ್ಬಿಟ್ರೆ ಮುಗೀತು ನನ್ನ ಕತೆ, ಅಮ್ಮನ ಕೈಗೆ ಲಾಕ್ ಆಗೇ ಬಿಡ್ತೀನಿ ಅಂತ ತಾಂಡವ್ ಹೆದರ್ಕೋತಿದ್ದಾರೆ. ಏನೂ ಬೇಕಾಗಿಲ್ಲ, ನನ್ನ ಉಂಗ್ರನ ನಾನೇ ಹುಡ್ಕೋತೀನಿ ಅಂತ ಹೇಳಿ ಹೋಗ್ತಾರೆ. ಆದರೂ ಕೂಡ ತಾಂಡವ್ ನಡವಳಿಕೆ ಅನುಮಾನ ತರಿಸ್ತದೆ ಧರ್ಮ ಅಂಕಲ್ಗೆ. ನಂತರ ಈ ಕಡೆ ಭಾಗ್ಯ ಡ್ರೆಸ್ಅಪ್ ಆಗಿ ಬರ್ತಾರೆ. ಈ ಕಡೆ ಹಿತ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ನೀವು ಕೂಡ ಅಂತ ಹೇಳ್ತಿದ್ದಾರೆ. ಇದನ್ನು ಹಾಕ್ಕೊಳ್ಳೇಬೇಕಾ, ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ, ನನಗೆ ಸೀರೆ ಉಟ್ಟೆ ಅಭ್ಯಾಸ, ಇದೇನೂ ಕಂಪಲ್ಸರಿ ಅಲ್ಲ ಅಂದರೆ ನಾನು ಸೀರೆನೇ ಉಟ್ಕೋತೀನಿ ಅಂದಾಗ ಏನು ತಮಾಷೆ ಮಾಡ್ತಿದ್ರ ನೀವು, ನಿಮಗೆ ಹೋಟೆಲ್ ಮ್ಯಾನೇಜ್ಮೆಂಟಲ್ಲೆಲ್ಲ ಇದು ಹಾಕೋಬೇಕು ಅಂತ ಗೊತ್ತಿರುತ್ತಲ್ವ ಅಂತ ಹೇಳ್ತಿದ್ರೆ. ಈ ಕಡೆ ನಾನು ಕಾಲೇಜಿಗೆ ಓದಿಲ್ಲ ಅಂತ ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದೆ, ತಡ ಆಗ್ತದೆ, ಬಂದು ಅಲ್ಲಿ ಕಸ್ಟಮರ್ ಇದ್ದಾರೆ, ಬಂದು ಅಟೆಂಡ್ ಮಾಡಬೇಕಾಗತ್ತೆ, ಬಂದು ಅಟೆಂಡ್ ಮಾಡಿ ಅಂತ ಹೇಳ್ತಿದ್ದಾರೆ. ಸರಿ ಬಂದ್ವಿ ಅಂತ ಹೇಳಿ ಹಿತ ಕೂಡ ಹೋಗ್ತಾಳೆ. ಈ ಕಡೆ ಭಾಗ್ಯಕ್ಕೆ ನಡೆಯೋಕೆ ಆಗ್ತಿಲ್ಲ, ನಡೆಯೋಕೆ ಆಗ್ತೇ ಇದ್ರೂ ಕೂಡ ಕಷ್ಟಪಟ್ಟು ಹೋಗ್ತಿದ್ದಾಳೆ. ಅಲ್ಲಿ ಅಟೆಂಡ್ ಮಾಡೋಕೆ ಬರ್ತಿಲ್ಲ, ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾರೆ, ಇಂಗ್ಲೀಷಲ್ಲಿ ಮಾತನಾಡೋಕೆ ಬರ್ತಿಲ್ಲ, ಏನಪ್ಪ ಮಾಡೋದು ಅಂತ ಭಾಗ್ಯಗೆ ತಲುಪಿಸಿ ಆಗ್ತದೆ. ಇವಳು ವರ್ಚಸ್ಸನ್ನ ನಡವಳಿಕೆನ ನೋಡಿದಲ್ಲಿ ಇರಿಟೇಷನ್ ಆಗ್ತದೆ ಮ್ಯಾನೇಜರ್ಗೆ, ಏನಿದು ಯಾಕೆ ಈ ಬಗಾಯ ಈ ರೀತಿ ನಡ್ಕೋತಿದ್ದಾರೆ ಅಂತ. ಹಾಗಿದ್ರೆ ಇಲ್ಲಿ ಭಾಗ್ಯ ಬಗಾಯ ಅಲ್ಲ ಅನ್ನೋ ಸತ್ಯ ಗೊತ್ತಾಗುತ್ತಾ? ಏನಾಗತ್ತೆ ಆ ಕಡೆ ಇನ್ವಿಟೇಷನ್ ಕಾರ್ಡ್ ಸಿಗುತ್ತಾ ಅಥವಾ ಇನ್ನೊಂದು ಏನಾದರೂ ಟ್ವಿಸ್ಟ್ ಸಿಗುತ್ತಾ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.